ನಮ್ಮ ಪುರುಷೋತ್ತಮ ಬಿಳಿಮಲೆಯವರಿಗೆ ಮುಖ ಬಿಳುಚಿಕೊಳ್ಳೋ ಥರ ಅವಮಾನ ಆಗಿದೆ. ಹಾಗಾಗಿ ಇವರು ಆ ಕಾರ್ಯಕ್ರಮದಲ್ಲಿ RSS ಬಗ್ಗೆ ಬೇಕಾಬಿಟ್ಟಿಯಾಗಿ ಮಾತಾಡ್ತಾರೆ. ನನ್ಗೆ ವಾಕ್ ಸ್ವಾತಂತ್ರ್ಯ ಇಲ್ವಾ, ನನ್ಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ವಾ, ನಾನು ಮಾತಾಡಬಾರ್ದಾ, RSS ಬಗ್ಗೆ ನಾನು ಮಾತಾಡ್ಲೇಬಾರ್ದಾ? ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದುಕೊಂಡು ಇವರು ತಾನು ಮಾಡಿದಂತಹ ಘನಂದಾರಿ ಕೆಲಸದ ಬಗ್ಗೆ ಅಲ್ಲಿ ಮಾತಾಡ್ಬೇಕಾಗಿತ್ತು. ನಿಮ್ಮ ಬುಡಕ್ಕೆ ಬಂದಾಗ ನಿಮ್ಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ನೆನಪಾಗುತ್ತೆ, ಅದೇ ಬೇರೆಯವರ ಬಗ್ಗೆ ಮಾತಾಡುವಾಗ ನಿಮ್ಗೆ ಇದೆಲ್ಲ ನೆನಪಾಗಲ್ಲ ಅಲ್ಲ? RSS ಬಗ್ಗೆ ನಿಮ್ಗೆ ಏನು ಪಾಂಡಿತ್ಯ ಇದೆ? RSS ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ನೀವು ನೋಡಿದ್ದೀರಾ? ನಮಸ್ಕಾರ. ನಮ್ಮ ಪುರುಷೋತ್ತಮ ಬಿಳಿಮಲೆಯವರಿಗೆ ಮುಖ ಬಿಳುಚಿಕೊಳ್ಳೋ ಥರ ಅವಮಾನ ಆಗಿದೆ, ಮುಖಕ್ಕೆ ಮಂಗಳಾರತಿ ಆಗಿದೆ. ಇವರು ಎಲ್ಲಿಗೆ ಆಹ್ವಾನಿತರಾಗಿ ಹೋಗಿದ್ರು ಅಲ್ಲೇ ಗೆಟ್ ಔಟ್ ಅಂತ ಹೇಳಿಸ್ಕೊಂಡು ವಾಪಸ್ ಬಂದಿದ್ದಾರೆ. ನಿಮ್ಮನ್ನ ಸಾಹಿತ್ಯದ ಕಾರ್ಯಕ್ರಮಕ್ಕೆ ಕರೆದಾಗ ನೀವು ಅಲ್ಲಿಗೆ ಹೋಗ್ಬಿಟ್ಟು ಸಾಹಿತ್ಯದ ಬಗ್ಗೆ ಮಾತಾಡಬೇಕು. ಹಾಗೆ ಮಾಡಿದ್ರೆ ಆ ಕಾರ್ಯಕ್ರಮಕ್ಕೆ ಒಂದು ಔಚಿತ್ಯ ಅಂತ ಇರುತ್ತೆ. ಸಾಹಿತ್ಯದ ಕಾರ್ಯಕ್ರಮಕ್ಕೆ ಕರೆದಾಗ ಸಾಹಿತ್ಯದ ಬಗ್ಗೆ ಮಾತಾಡಬೇಕು, ಕ್ರೀಡಾ ಕಾರ್ಯಕ್ರಮಕ್ಕೆ ಕರೆದಾಗ ಕ್ರೀಡೆಯ ಬಗ್ಗೆ ಮಾತಾಡಬೇಕು, ಧಾರ್ಮಿಕ ಕಾರ್ಯಕ್ರಮಕ್ಕೆ ಕರೆದಾಗ ಅಲ್ಲಿ ಧಾರ್ಮಿಕ ವಿಷಯದ ಬಗ್ಗೆ ಮಾತಾಡಬೇಕು. ಇದು ಕಾಮನ್ ಸೆನ್ಸ್. ಇಷ್ಟೂ ಕೂಡ ಕಾಮನ್ ಸೆನ್ಸ್ ಇಲ್ಲದೆ ಬಿಳಿಮಲೆಯವರು ಸಾಹಿತ್ಯದ ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿ RSS ಬಗ್ಗೆ ಮಾತಾಡಿ ಅಲ್ಲಿ ಅವರ ಕೈಯಲ್ಲಿ ಮುಖಕ್ಕೆ ಮಂಗಳಾರತಿ ಮಾಡಿಸ್ಕೊಂಡು ವಾಪಸ್ ಬಂದಿದ್ದಾರೆ. ಆಗಿದ್ದಿಷ್ಟೇ. ಕೊಪ್ಪಳದಲ್ಲಿ ಒಂದು ಸಾಹಿತ್ಯಕ್ಕೆ ಸಂಬಂಧಿಸಿದಂತ ಕಾರ್ಯಕ್ರಮ ಇತ್ತು. ಅಲ್ಲಿ ಇವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಬೆಳಗಾವಿಯಲ್ಲಿ ನಡೆದ Congress ನ ಅಧಿವೇಶನಕ್ಕೆ ಈಗ 100 ವರ್ಷ ಆಗಿದೆ, ಇದನ್ನ ಪುಸ್ತಕ ರೂಪದಲ್ಲಿ ತರಬೇಕು, ಇದನ್ನ ಜನರಿಗೆ ಕಡಿಮೆ ಬೆಲೆಯಲ್ಲಿ ಕೊಡಬೇಕು ಅಂತ ಮಾತಾಡ್ತಾರೆ. ಇವರು ಈ ರೀತಿ ಮಾತಾಡಿದ್ದು ತಪ್ಪಲ್ಲ, ಖಂಡಿತವಾಗ್ಲೂ ತಪ್ಪಲ್ಲ. ಸಾಹಿತ್ಯ ಕಾರ್ಯಕ್ರಮದಲ್ಲಿ ಸಾಹಿತ್ಯಕ್ಕೆ ಸಂಬಂಧಿಸಿದ್ದನ್ನೇ ಮಾತಾಡಿದ್ದಾರೆ, ಇದು ತಪ್ಪಲ್ಲ. ಆದ್ರೆ ಇವರ ವಕ್ರ ಬುದ್ಧಿ ಇದೆಯಲ್ಲ, ಇದು ಇವರಿಗೆ ಮಾತಾಡೋಕೆ ಬಿಡ್ಬೇಕಲ್ಲ. ಹಾಗಾಗಿ ಇವರು ಆ ಕಾರ್ಯಕ್ರಮದಲ್ಲಿ RSS ಬಗ್ಗೆ ಬೇಕಾಬಿಟ್ಟಿಯಾಗಿ ಮಾತಾಡ್ತಾರೆ. RSSನವರು ಹಂಗ್ ಮಾಡಿದ್ರು, RSSನವರು ಹಿಂಗ್ ಮಾಡಿದ್ರು ಅಂತ ಏನೇನೋ ತಮ್ಮ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ಇವರು RSS ಬಗ್ಗೆ ಈ ರೀತಿ ಮಾತಾಡಿದಾಗ ಅಲ್ಲಿದ್ದ ಕೆಲವರು ಸುಮ್ಮನೆ ಇರ್ಲಿಲ್ಲ, ಇವರನ್ನ ತರಾಟೆಗೆ ತಗೊಳ್ತಾರೆ. ಆಗ ಬಿಳಿಮಲೆಯವರು ನನ್ಗೆ ವಾಕ್ ಸ್ವಾತಂತ್ರ್ಯ ಇಲ್ವಾ, ನನ್ಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ವಾ, ನಾನು ಮಾತಾಡಬಾರ್ದಾ, RSS ಬಗ್ಗೆ ನಾನು ಮಾತಾಡ್ಲೇಬಾರ್ದಾ, ಆ ರೀತಿ ಏನಾದ್ರೂ ಕಾನೂನು ಇದೆಯಾ ಅಂತ ಅಲ್ಲಿದ್ದವರನ್ನ ಪ್ರಶ್ನಿಸ್ತಾರೆ. ಇಲ್ಲಿರುವಂತಹ ಪ್ರಶ್ನೆ ಏನು? ಇವರು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಮಾತಾಡಿದ್ದಾರೆ, RSSನ ಬಗ್ಗೆ ಮಾತಾಡಿದ್ದಾರೆ. ಆದ್ರೆ ಸಾಹಿತ್ಯದ ಕಾರ್ಯಕ್ರಮಕ್ಕೆ ಹೋಗಿ ಇವರು ಮಾಡಬೇಕಾಗಿರೋದು ಏನು? ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದುಕೊಂಡು ಇವರು ತಾನು ಮಾಡಿದಂತಹ ಘನಂದಾರಿ ಕೆಲಸದ ಬಗ್ಗೆ ಅಲ್ಲಿ ಮಾತಾಡಬೇಕಾಗಿತ್ತು. ಅದನ್ನೆಲ್ಲ ಬದಿಗಿಟ್ಟು ಇವರು RSS ಬಗ್ಗೆ ಮಾತಾಡಿದ್ರು. ಈ ವ್ಯಕ್ತಿ ದೆಹಲಿಯಲ್ಲಿರುವಂತಹ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಯಲ್ಲಿ ಕನ್ನಡ ಅಧ್ಯಯನ ಪೀಠದ ಮುಖ್ಯಸ್ಥರಾಗಿದ್ರು. ಅಲ್ಲಿಗೆ ಕರ್ನಾಟಕ ಸರ್ಕಾರದಿಂದ 5 ಕೋಟಿ ರೂಪಾಯಿ ಅನುದಾನ ಕೂಡ ಬರ್ತಾ ಇತ್ತು. ಅಷ್ಟೆಲ್ಲ ಅನುದಾನವನ್ನ ತಗೊಂಡು ಇವರು ಅಲ್ಲಿ ಕೂತ್ಕೊಂಡು ಏನು ಮಾಡಿದ್ರು? ಕನ್ನಡದ ಬಗ್ಗೆ ಹೊಸ ಸಂಶೋಧನೆಗಳನ್ನೇನಾದ್ರೂ ಮಾಡಿದ್ರ? ಕನ್ನಡದ ಬಗ್ಗೆ ಹೊಸ ಆಲೋಚನೆಗಳನ್ನಾದ್ರೂ ಹುಟ್ಟು ಹಾಕಿದ್ರ? ಇಲ್ಲ.
JNUನಲ್ಲಿ ಕೂತ್ಕೊಂಡು ನೀವು ಏನ್ ಅಧ್ಯಯನ ಮಾಡಿದ್ರಿ ಸ್ವಾಮಿ? ಅದು ನಮ್ಗೆಲ್ಲ ಗೊತ್ತಿಲ್ಲ. ನೀವು ಈ ಸಾಹಿತ್ಯಕ್ಕೆ ಸಂಬಂಧಿಸಿದ ಕಾರ್ಯಕ್ರಮದಲ್ಲಿ ಆ JNUನಲ್ಲಿ ಕೂತ್ಕೊಂಡು ನೀವು ಏನೆಲ್ಲ ಅಧ್ಯಯನವನ್ನ ಮಾಡಿದ್ರಿ ಅದನ್ನ ನೀವು ಕಾರ್ಯಕ್ರಮದಲ್ಲಿ ಹೇಳ್ಬೇಕಾಗಿತ್ತು. ಅದನ್ನ ನೀವು ಹೇಳಿಲ್ಲ. ಬಿಡಿ, ಇದೆಲ್ಲ ಹಳೆ ವಿಷಯ. ಹಳೇದನ್ನ ಹೇಳ್ಕೊಳ್ಳೋದಕ್ಕೆ ನಿಮ್ಗೆ ಸಂಕೋಚ ಆಗ್ಬೋದು, ನಿಮ್ಗೆ ಮುಜುಗರ ಆಗ್ಬೋದು, ನಿಮ್ಮ ಬಗ್ಗೆ ನೀವೇ ಕೊಚ್ಕೊಳ್ಳೋದು ಅಂತ ನಿಮ್ಗೆ ಅನಿಸ್ಬೋದು. ಹಾಗಾಗಿ ನೀವು ಹೇಳಿರ್ಲಿಕ್ಕಿಲ್ಲ, ಅದು ಬಿಡಿ, ಪರವಾಗಿಲ್ಲ.
ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ
ನೀವೇನ್ ಮಾಡಿದ್ರಿ ಸರ್? ಮದರಸಾಗಳಲ್ಲಿ ನಾನು ಕನ್ನಡವನ್ನ ಕಲಿಸ್ತೀನಿ ಅಂತ ಮುಂದೆ ಹೋದ್ರಿ. ಆದ್ರೆ ಅಲ್ಲಿರುವಂತಹ ಮೌಲ್ವಿಗಳು ಏಯ್ ಅಂತ ಹೇಳಿದ್ದೇ ತಡ ನೀವು ಬಾಲ ಮುದ್ರಕೊಂಡು ವಾಪಸ್ ಬಂದ್ರಿ. ಇದಿರ್ಲಿ, ಆಮೇಲೆ ಇನ್ನೇನೋ ಮಾಡ್ಬೇಕು ಅಂತ ವೈದ್ಯರು ಕನ್ನಡದಲ್ಲಿ ಪ್ರಿಸ್ಕ್ರಿಪ್ಷನ್ ಅನ್ನ ಬರಿಬೇಕು ಅಂತ ನೀವು ಹೇಳ್ತೀರಿ. ಕನ್ನಡದಲ್ಲಿ ಪ್ರಿಸ್ಕ್ರಿಪ್ಷನ್ ಅನ್ನ ಬರೆದ್ರೆ ರೋಗಿಗಳಿಗೆ, ಆ ಔಷಧಿಯನ್ನ ಕೊಡುವಂಥವರಿಗೆ, ಅವರಿಗೆಲ್ಲ ಹೇಗ್ರಿ ಅರ್ಥ ಆಗ್ಬೇಕು? ಇಂತಹ ಒಂದು ಸಣ್ಣ ವಿಚಾರನೂ ನಿಮ್ಗೆ ಅರ್ಥ ಆಗಲ್ವಾ? ಈಗ ಇಲ್ಲಿ ಬಂದ್ಬಿಟ್ಟು ನೀವು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತೀರಾ, RSS ಬಗ್ಗೆ ಮಾತಾಡಿ. ಯಾರು ನಿಮ್ಮನ್ನ ಕಟ್ ಹಾಕಿದ್ದಾರೆ RSS ಬಗ್ಗೆ ಮಾತಾಡ್ಬೇಡಿ ಅಂತ? ಆದ್ರೆ RSS ಬಗ್ಗೆ ನಿಮ್ಗೆ ಏನು ಪಾಂಡಿತ್ಯ ಇದೆ? RSS ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ನೀವು ನೋಡಿದ್ದೀರಾ? RSS ರಾಷ್ಟ್ರಾದ್ಯಂತ ಯಾವ ರೀತಿ ಕೆಲಸ ಮಾಡುತ್ತೆ ಇದನ್ನಾದ್ರೂ ನೀವು ನೋಡಿದ್ದೀರಾ? ಮೊನ್ನೆ ಮೊನ್ನೆ ಪ್ರವಾಹ ಬಂದು ನಿಮ್ಮ ಸ್ನೇಹಿತ ರಾಹುಲ್ ಗಾಂಧಿ MP ಆಗಿದ್ದಂತಹ ವಯನಾಡ್ ಕೊಚ್ಕೊಂಡು ಹೋಯ್ತಲ್ಲ, ಅಲ್ಲಿ ಯಾರ್ ಸ್ವಾಮಿ ಜನರಿಗೆ ಹೆಲ್ಪ್ ಮಾಡಿದ್ದು? ಅಲ್ಲಿ ರಕ್ಷಣಾ ಕಾರ್ಯಗಳನ್ನ ಮಾಡಿದ್ದು RSSನವರು. ಯೋಧರಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿದ್ದು RSSನವರು. ಇದು ಗೊತ್ತಾ ಸ್ವಾಮಿ ನಿಮ್ಗೆ? ನೀವು RSSನ ಬಗ್ಗೆ ಮಾತಾಡ್ತೀರಾ? ನಿಮ್ಗೆ ಎರಡು ಉದಾಹರಣೆಯನ್ನ ಕೊಡ್ತೀನಿ. ರಂಗಾಯಣದಲ್ಲಿ ಮಾತಾಡೋದಕ್ಕೆ ಅಂತ ಅಡ್ಡಂಡ ಕಾರ್ಯಪ್ಪ ಅವರು ಚಕ್ರವರ್ತಿ ಸೂಲಿಬೇಲಿ ಅವರನ್ನ ಕರೆಸಿದ್ರು. ಆಗ ನೀವೇನ್ ಗುಲ್ಲೆಬ್ಸಿದ್ರಿ? ಅಯ್ಯಯ್ಯೋ, ಚಕ್ರವರ್ತಿ ಸೂಲಿಬೇಲಿ ಅವರನ್ನ ಕರೆಸ್ಬಿಟ್ಟಿದ್ದಾರೆ, ರಂಗಾಯಣದ ಪಾವಿತ್ರ್ಯವನ್ನ ಹಾಳು ಮಾಡ್ತಾ ಇದ್ದಾರೆ ಅಂತ ನೀವು ಗುಲ್ಲೆಬ್ಸಿಬಿಟ್ಟಿದ್ರಿ. ಹಾಗೆ ಹೀಗೆ ಅಂತ ಏನೇನೋ ಹೇಳಿದ್ರಿ. ಆಗ ಬರ್ಲಿಲ್ವಾ ನಿಮ್ ತಲೆಗೆ ಈ ವಾಕ್ ಸ್ವಾತಂತ್ರ್ಯದ ಬಗ್ಗೆ?
ಗುಲ್ಬರ್ಗಾದಲ್ಲಿ ಇದೇ ಚಕ್ರವರ್ತಿ ಸೂಲಿಬೆಲೆ ಅವರು ಮಾತಾಡೋದಕ್ಕೆ ಅಂತ ಹೊರಟಾಗ ಅವರಿಗೆ ಪ್ರಿಯಾಂಕ್ ಖರ್ಗೆ ಅವರು ಕೋರ್ಟ್ನಿಂದ ತಡೆಯನ್ನ ತರ್ತಾರೆ. ಆಗ ನಿಮ್ಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಜ್ಞಾಪಕ ಬರ್ಲಿಲ್ವಾ?
ಇದೆಲ್ಲ ಬಿಡಿ, ಬೆಂಗಳೂರಿನಲ್ಲಿ 2014ರಲ್ಲಿ ಲಿಟ್ರೇಚರ್ ಫೆಸ್ಟ್ ನಡಿಬೇಕಾಗಿರುತ್ತೆ. ಈ ಫೆಸ್ಟ್ನ ಮುಖ್ಯಸ್ಥರಾಗಿದ್ದು ವಿಕ್ರಮ್ ಸಂಪತ್ ಅವರು. ಆಗ ನೀವೇನ್ ಮಾಡ್ತೀರಾ? ಕಾರ್ಯಕ್ರಮಕ್ಕೆ ತಡೆ ತಂದು ವಿಕ್ರಮ್ ಸಂಪತ್ ಅವರನ್ನ ಕಾರ್ಯಕ್ರಮದಿಂದ ಹೊರ ಹೋಗೋ ತರ ನೀವು ಮಾಡ್ತೀರಾ. ಆಗ ನಿಮ್ ತಲೆಗೆ ಬರ್ಲಿಲ್ವಾ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ? ವಿಕ್ರಮ್ ಸಂಪತ್ ಅವರನ್ನ ಕಾರ್ಯಕ್ರಮದಿಂದ ಹೊರ ಹಾಕಿದಂತಹ ಜನರ ಗುಂಪಿನಲ್ಲಿ ನೀವು ಇರ್ತೀರಾ. ಇಂಥ ನೀವೇ ಈಗ ವಾಕ್ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತೀರಾ. ನಿಮ್ಮ ಬುಡಕ್ಕೆ ಬಂದಾಗ ನಿಮ್ಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ನೆನಪಾಗತ್ತೆ. ಅದೇ ಬೇರೆಯವರ ಬಗ್ಗೆ ಮಾತಾಡುವಾಗ ನಿಮ್ಗೆ ಇದೆಲ್ಲ ನೆನಪಾಗಲ್ಲ ಅಲ್ಲ? ಬಿಳಿಮಲೆಯವರೇ, ನೀವು ಒಂದಲ್ಲ ಒಂದು ಆಯಕಟ್ಟಿನಲ್ಲಿ ಕೂತ್ಕೊಂಡೇ ಅಧಿಕಾರವನ್ನ ನಡೆಸ್ತಾ ಬಂದಿದ್ದೀರಾ. ಇನ್ನೂ ಅದೆಷ್ಟು ವರ್ಷ ಈ ರೀತಿ ಮಾಡ್ತೀರೋ ಗೊತ್ತಿಲ್ಲ. ಆದ್ರೆ ನೀವು ಇದುವರೆಗೆ ಕನ್ನಡಕ್ಕೆ ಏನು ಕೊಡುಗೆ ಕೊಟ್ಟಿದ್ದೀರಾ ಅನ್ನೋದು ಕನ್ನಡದ ಜನರಿಗೆ ಗೊತ್ತಿಲ್ಲ. ಹೇಳಿ, ನೀವೇನು ಕೊಡುಗೆ ಕೊಟ್ಟಿದ್ದೀರಾ ನೀವೇ ಹೇಳಿ. ಸುಮ್ಮನೆ ಕೆಲ್ಸಕ್ಕೆ ಬಾರದೇ ಇರೋದನ್ನ ಕೂತ್ಕೊಂಡು ಮಾತಾಡ್ತಾ ಇರಬೇಡಿ. ಇದೊಂದು ರೀತಿಯ ಚಟ ಆಗ್ಬಿಟ್ಟಿದೆ ನಿಮ್ಗೆ. ಈ ಚಟಗಳನ್ನೆಲ್ಲ ಬಿಡಿ ಸರ್, ಚಟ ಒಳ್ಳೇದಲ್ಲ.
ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.